ಮಾಡೋಕ್ಕೆ ಹೋಗೋರ್ಗೆ ಎಲ್ರಿಗೂ ಗೊತ್ತಿರಬೇಕು ಫ್ರೆಂಡ್ಸ್, ಗ್ಲಾಸಿ ಅಂದರೆ ಯಾವುದು, ಮ್ಯಾಟ್ ಫಿನಿಶಿಂಗ್ ಅಂದರೆ ಯಾವುದು, ಹೈ ಗ್ಲಾಸಿನೂ ಬರುತ್ತೆ ನೋಡಿ. ಫುಲ್ ಎಲ್ಲ ಶಿಫ್ಟ್ ಆದಮೇಲೆ ಬೆಳಗಿನ ಜಾವ ಹೆಂಗೆ ಕಾಣುತ್ತೆ ಅಂತ ಅದೆಲ್ಲ ನೈಟ್ ಆಗ್ಬಿಟ್ಟಿತ್ತು. ಹಾಗೆ ಮ್ಯಾಟ್ ಫಿನಿಶಿಂಗಲ್ಲಿ ಹೋಗಿದ್ವಿ ಫ್ರೆಂಡ್ಸ್. ಮ್ಯಾಟ್ ಫಿನಿಶಿಂಗಲ್ಲಿ ನಮ್ಮದು ಹಾರ್ಡ್ ವಾಟರ್ ಇರೋದ್ರಿಂದ ಹಾಕಿಸ್ಬಾರ್ದು, ಮತ್ತು ಅದೆಲ್ಲ ಮೇಂಟೆನೆನ್ಸ್ ತುಂಬ ಜಾಸ್ತಿ ಅಂತ ಹೇಳಿ. Welcome back to my YouTube channel. Next ಲೆವೆಲ್ಲೇ ನಮಗೆ Tiles ಹಾಕೋ ಅಂತ ಬನ್ನಿ, ನಾವು ಟೈಲ್ಸ್ನ ಎಲ್ಲಿಗೆ ಶಿಫ್ಟ್ ಮಾಡ್ತಾಯಿದ್ದೀವಿ ಅಂತ ತೋರಿಸ್ತೀನಿ. ಹಾಗೆಯೇ ಬನ್ನಿ, ನಾನು ಟೈಲ್ಸ್ನ ಯಾವ್ಯಾವ ಕಲರ್ ಸೆಲೆಕ್ಟ್ ಮಾಡಿದ್ದೀನಿ ಅಂತ ನಿಮ್ಗೊಂದ್ಸರಿ ತೋರಿಸ್ತೀನಿ. Tiles ಕಲರ್ ಹೇಗಿದೆ ಅಂತ ನೀವು ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬನ್ನಿ, ಒಳಗಡೆ ಹೇಗೆ ಇಡ್ತಿದ್ದಾರೆ, ಹೇಗೆಲ್ಲ ಶಿಫ್ಟ್ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಹಾಗೆಯೇ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ. Tiles ಗಾಡಿ ಬಂದಿದೆ ನೋಡಿ ಫ್ರೆಂಡ್ಸ್, ಎಷ್ಟೊಂದು Tiles ತೊಗೊಂಡು ಹೋಗ್ತಾ ಇದ್ದೀವಿ ಅಂತ. ದೊಡ್ಡ ಗಾಡಿ ಬಂದಿದೆ, N L tiles and art. ಇದನ್ನೆಲ್ಲ ಅನ್ಲೋಡಿಂಗ್ ಮಾಡ್ತಾ ಇದ್ದಾರೆ. ಇಷ್ಟೊಂದು ದೊಡ್ಡ ಗಾಡೀಲಿ ಬರುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ನಾವೇ ಈವ್ನಿಂಗ್ ತೊಗೊಬನ್ನಿ ಅಂತ ಅಂದು ಈವ್ನಿಂಗ್ ತೊಗೊಬಂದಿದ್ದಾರೆ ಟೈಲ್ಸ್ನ. ಬನ್ನಿ, ಇಲ್ಲಿಂದ ತೊಗೊಂಡು ಹೆಂಗೆ ಶಿಫ್ಟ್ ಮಾಡ್ತಾರೆ ಅಂತ ತೋರಿಸ್ತೀನಿ. ಒಂದ್ರ ಮೇಲೆ ಒಂದು ಈ ಥರ ಜೋಡಿಸ್ತಿದ್ದಾರೆ. ಇದೆಲ್ಲ ಪಾರ್ಕಿಂಗ್ Tiles ಜೋಡಿಸ್ತಾರೆ, ಸಾರಿ Wall Tiles.
ತುಂಬೆಲ್ಲ ಎತ್ಕೊಬಿಡಲ್ಲ ನೀರಿನಾರ ಮತ್ತೆ ನೀರು ಹಾಕಲ್ಲ.
ಮೂರು ಮೂರನೇ ತಗೊಬನ್ನಿ, ಜಾಸ್ತಿ ತಗೊಬಂದ್ಬಿಟ್ಟಿರ ಆಮೇಲೆ.
ಡ್ಯಾಮೇಜ್ ಆದ್ರೆ ಅವ್ರ ಜವಾಬ್ದಾರಿ.
ನೋಡಿ, ಫುಲ್ ಎಲ್ಲ ಶಿಫ್ಟ್ ಆದಮೇಲೆ ಬೆಳಗಿನ ಜಾವ ಹೆಂಗೆ ಕಾಣುತ್ತೆ ಅಂತ ಅದೆಲ್ಲ ನೈಟ್ ಆಗ್ಬಿಟ್ಟಿತ್ತು. ಹಾಗಾಗಿ ನೋಡಿ, ಇದು ಇದು ಒಂಥರ ಕಲರು, ಇದು ಕೆಳಗಡೆ ಬಾತ್ರೂಮ್ಗೆ ಮಿಕ್ಸಿಂಗಲ್ಲಿ ಹಾಕಿಸ್ತಾ ಇರೋದು. ಇದು ಲೈಟ್ ಕಲರು ಮತ್ತು ಡಾರ್ಕ್ ಕಲರ್ ಬೇರೆ ಬರುತ್ತೆ. ಇದೆಲ್ಲ ಓಪನ್ ಆದಾಗ ತೋರಿಸ್ತೀನಿ. ಹೀಗೆ ಇಟ್ಬಿಟ್ಟು ಹೋಗಿದ್ದಾರೆ. ಇದ್ರ ಮೇಲೆ ನಮ್ಮ ವರ್ಕರ್ಸ್ ಆಲೆ ಏನೇನು ಬೇಕು ಅವ್ರವ್ರ ಐಟಮ್ಗಳು ಇಟ್ಬಿಟ್ಟವ್ರೆ ಆಗಲೇ.
ಇಷ್ಟ ಆಗಿದೆ ಫ್ರೆಂಡ್ಸ್. ಬನ್ನಿ, ಇದು ನೋಡಿ, ಇದು ಡಾರ್ಕ್ ಕಲರ್ ಮಿಕ್ಸಿಂಗಲ್ಲಿ ಹಾಕಬೇಕು. ವೈಟ್ ಕಲರ್ ಮತ್ತು ಡಾರ್ಕ್ ಕಲರಲ್ಲಿ, ಲೈಟ್ ಆ್ಯಂಡ್ ಡಾರ್ಕ್ ಕಾನ್ಸೆಪ್ಟಲ್ಲಿ. ಇನ್ನೂ ಸ್ವಲ್ಪ ಬರಬೇಕು, ನಾವು ಬೇರೆ ಕಡೆ ತಗೊಳ್ಳೋಣ ಅಂತೇಳಿ ಎನ್ ಎಲ್ ಆಟೋರಿಂದ ಇಷ್ಟು ಪರ್ಚೇಸ್ ಮಾಡಿದ್ವಿ. ಪಾಪ ಒಂದೇ ಸರಿ ಪೇಮೆಂಟ್ ಮಾಡಿಬಿಟ್ಟಿದ್ವಿ. ಪದೇ ಪದೇ ಹೋಗಿ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ಅಮೌಂಟ್ ಇಸ್ಕೊಂಡು ಬರೋದೇ ಆಯಿತು. ನಾವು ಫಸ್ಟು ಫ್ಲೋರಿಂಗೆಲ್ಲ ನಾವು ಮ್ಯಾಟ್ ಫಿನಿಶಿಂಗಲ್ಲಿ ಹೋಗಿದ್ವಿ ಫ್ರೆಂಡ್ಸ್. ಮ್ಯಾಟ್ ಫಿನಿಶಿಂಗಲ್ಲಿ ನಮ್ಮದು ಹಾರ್ಡ್ ವಾಟರ್ ಇರೋದ್ರಿಂದ ಯಾರೋ ಹೇಳಿದ್ರು ಹಾರ್ಡ್ ವಾಟರ್ ಬೇಡಿ, ನಿಮ್ಮ ಹಾರ್ಡ್ ವಾಟರ್ಗೆ ಏನಪ್ಪ ಇದು ಹಾಕಿಸ್ಬಾರ್ದು, ಮ್ಯಾಟ್ ಫಿನಿಶಿಂಗ್ ಹಾಕಿಸ್ಬಾರ್ದು, ಮತ್ತು ಅದೆಲ್ಲ ಮೇಂಟೆನೆನ್ಸ್ ತುಂಬ ಜಾಸ್ತಿ ಅಂತ ಹೇಳಿ ಮ್ಯಾಟ್ ಫಿನಿಶಿಂಗ್ ಈ ಬೇಡ ಅಂತ ಹೇಳಿ ಮತ್ತು ಲೈಟ್ ಗ್ಲಾಸಿ, ಹೈ ಗ್ಲಾಸಿ ಅಲ್ಲ, ಗ್ಲಾಸಿ ಫಿನಿಶಿಂಗಲ್ಲಿ ತೊಗೊಂಡಿದ್ದೀವಿ. ಈಗ Tiles ಪರ್ಚೇಸ್ ಮಾಡೋಕ್ಕೆ ಹೋಗೋರ್ಗೆ ಎಲ್ರಿಗೂ ಗೊತ್ತಿರಬೇಕು ಫ್ರೆಂಡ್ಸ್, ಗ್ಲಾಸಿ ಅಂದರೆ ಯಾವುದು, ಮ್ಯಾಟ್ ಫಿನಿಶಿಂಗ್ ಅಂದರೆ ಯಾವುದು, ಹೈ ಗ್ಲಾಸಿನೂ ಬರುತ್ತೆ, ಹೈ ಗ್ಲಾಸಿ ಅಂದರೆ ಯಾವುದು ನೋಡಿ. ಆಮೇಲೆ ಸಿಂಗಲ್ ಕೋಟೆಡು, ಡಬಲ್ ಕೋಟೆಡು ಎಲ್ಲ ಗೊತ್ತಿರಬೇಕು. ಈಗ ಡಬಲ್ ಕೋಟೆಡಲ್ಲಿ ನಾವು ಹೋಗ್ತೀವಿ ಅಂತಂದರೆ ತುಂಬ ಕಲೆಕ್ಷನ್ಸ್ ಏನು ಜಾಸ್ತಿ ಸಿಗಲ್ಲ. ಇನ್ನು ಮ್ಯಾಟಲ್ಲಿ ಸಿಗುತ್ತೆ, ಅದೇ ಮೇಂಟೆನೆನ್ಸ್ ಪರ್ಪಸ್ ಜಾಸ್ತಿ ಇರುತ್ತೆ. ಈ ಕಾವೇರಿ ವಾಟರ್ ಇರೋರೆಲ್ಲ ಮ್ಯಾಟ್ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತೇಳಿ ಮ್ಯಾಟ್ ಫಿನಿಶಿಂಗ್ ಯೂಸ್ ಮಾಡ್ಬೋದು. ಬಟ್ ಹಾರ್ಡ್ ವಾಟರ್ ಇರೋರೆಲ್ಲ ಗ್ಲಾಸಿ ಫಿನಿಶಿಂಗ್ ಯೂಸ್ ಮಾಡ್ಬೋದು. ಗ್ಲಾಸಿಂಗ್ ಫಿನಿಶಿಂಗು ಮೇಂಟೆನೆನ್ಸ್ ಸ್ವಲ್ಪ ಕಡಿಮೆ, ಮತ್ತು ಕೊಳೆ ಏನಾದರೂ ಕುತ್ಕೊಂಡ್ರೆ, ಆಯ್ಲಿ ಏನಾರು ಕುತ್ಕೊಂಡ್ರೆ ಚೆನ್ನಾಗಿ ಹೋಗುತ್ತೆ. ಇಷ್ಟು ನಂಗೆ ಗೊತ್ತಿರೋ ನಾಲೆಡ್ಜನ್ನ ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ Tiles ಬಗ್ಗೆ. ಬನ್ನಿ, ಇವಾಗ ನಾನು ಯಾವ ಕಲರ್ ಟೈಲ್ಸ್ನ ಚೂಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಸಾರಿ ಫ್ರೆಂಡ್ಸ್, ಈ ವಿಡಿಯೋ ಫುಲ್ ಲೆಂತ್ ಆಗುತ್ತೆ ಅಂತ ಹೇಳಿ, ತುಂಬ ಲೆಂತ್ ಆದರೆ ನೀವು ನೋಡಲ್ಲ ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನಮ್ಮನೆ ಟೈಲ್ಸ್ಗೆ ಎಲ್ಲೆಲ್ಲಿಗೆ ಯಾವ್ಯಾವ ಕಲರ್ ಹಾಕ್ತಿದ್ದೀವಿ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ like and share and comment ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.